ನನ್ನ ಹೆಸರು ಅನ್ವಿ. ನಾನು ಒಂದು ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೇನೆ. ನಾನು ನಮ್ಮ ಮನೆಯಲ್ಲಿ ಎಲ್ಲರಿಗಿಂತ ಚಿಕ್ಕವಳು. ನನ್ನ ತಂದೆ ತಾಯಿಗಳಲ್ಲದೆ ನನ್ನ ಇಬ್ಬರು ಅಣ್ಣಂದಿರು ತುಂಬ ಅಂದರೆ ತುಂಬ ಪ್ರೀತಿಸುತ್ತಿದ್ದರು. ನನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಿದ್ದರು. ನಾನು ಕೇಳುವ ಮೊದಲೇ ನನ್ನ ಅಣ್ಣಂದಿರು ಬೇಕು ಬೇಡುಗಳನ್ನು ಈಡೇರಿಸುತ್ತಿದ್ದರು. ನನ್ನ ಆಸೆಗಳನ್ನು ಈಡೇರಿಸದಿದ್ದರೆ ಅವರಿಗೆ ನೆಮ್ಮದಿ ಇರುತ್ತಿರಲಿಲ್ಲ. ಹಾಗಾಗಿ ನನ್ನ ಅಣ್ಣಂದಿರು ನನ್ನ ಪ್ರಾಣಕ್ಕಿಂತಲೂ ಅಚ್ಚುಮೆಚ್ಚಿದ್ದರು. ಕೆಲವು ವರ್ಷಗಳ ನಂತರ ನನ್ನ ತಾಯಿ ಹಾರ್ಟ್ ಅಟ್ಯಾಕ್ನಿಂದ ತೀರಿಕೊಂಡರು. ಅಷ್ಟರಲ್ಲಿ ನಮ್ಮ ತಂದೆ ನನ್ನ ಹಿರಿಯ ಸಹೋದರನಿಗೆ ಮದುವೆ ಮಾಡಿಸಿದರು. ಮದುವೆ ಮಾಡಿದ ನಂತರ ನನ್ನ ಅತ್ತಿಗೆಯು ಕೂಡ ತುಂಬಾ ಒಳ್ಳೆಯವರು. ನನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿಸುತ್ತಿದ್ದರು. ನನ್ನ ಅಣ್ಣ ಅತ್ತಿಗೆ ಇಬ್ಬರು ತಮ್ಮ ಸ್ವಂತ ಮಗಳು ಥರ ರೀತಿಯಲ್ಲಿ ನನ್ನನ್ನು ಪ್ರೀತಿಸುತ್ತಿದ್ದರು. ಬಹುಶಃ ನನ್ನ ತಂದೆ ತಾಯಿಗಳು ಕೂಡ ಇಷ್ಟು ಪ್ರೀತಿ ನೀಡುತ್ತಿರಲಿಲ್ವೇನೋ, ಅಷ್ಟು ನನ್ನನ್ನು ಇಬ್ಬರು ಚೆನ್ನಾಗಿ. ನನ್ನಣ್ಣ ಮತ್ತು ಅತ್ತಿಗೆಗೆ ಮದುವೆಯಾಗಿ 2 ವರ್ಷವಾಗಿದ್ದರೂ ನನಗೆ ಯಾವುದೇ ರೀತಿ ನನ್ನ ತಾಯಿಯ ನೆನಪು ಬಾರದೆ ಇರುವ ರೀತಿಯಲ್ಲಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನಣ್ಣ ಮತ್ತು ಅತ್ತಿಗೆ ತುಂಬ ಒಳ್ಳೆಯವರು ಆಗಿದ್ದರು. ಅಷ್ಟೇ ಅಲ್ಲದೆ ನನ್ನಣ್ಣ ನನ್ನ ಮದುವೆಯ ಜವಾಬ್ದಾರಿಯನ್ನು ಅತ್ತಿಗೆಗೆ ವಹಿಸಿದ್ದರು. ಅತ್ತಿಗೆ ಅವರು ಹುಡುಕಲು, ಅಂದರೆ ನನಗೆ ವರ ಹುಡುಕಲು ಶುರು ಮಾಡಿದರು. ಈ ಸಂದರ್ಭದಲ್ಲಿ ನನ್ನ ಪರೀಕ್ಷೆಯು ಕೂಡ ಮುಗಿದಿತ್ತು, ನನ್ನ ವಿದ್ಯಾಭ್ಯಾಸವೂ ಕೂಡ ಮುಗಿದಿತ್ತು. ನನಗೆ ಮುಂದೆ ಓದಬೇಕೆನ್ನುವ ಆಸೆ ಇರಲಿಲ್ಲ, ಯಾವುದರಲ್ಲಿ ಇಷ್ಟವಿರಲಿಲ್ಲ ಹಾಗೂ ಯಾವುದೇ ರೀತಿಯ ಆಸಕ್ತಿಯೂ ಕೂಡ ಇರಲಿಲ್ಲ. ಹಾಗಾಗಿ ನನ್ನ ಮದುವೆ ಮಾಡುವ ನಿರ್ಧಾರ ಮಾಡಿದ ನನ್ನ ಅಣ್ಣ ಮತ್ತು ಅತ್ತಿಗೆಗೆ ನಾನು ಯಾವುದೇ ರೀತಿಯ ಬೇಡ ಎಂದು ಹೇಳಲಿಲ್ಲ. ನಾನು ಮದುವೆಗೆ ಒಪ್ಪಿಕೊಂಡೆ. ಅಷ್ಟೇ ಅಲ್ಲದೆ ನನಗೆ ಯಾವುದರಲ್ಲಿಯೂ ಆಸಕ್ತಿ ಇರಲಿಲ್ಲ. ಆದ್ದರಿಂದ ಮನೆಯವರು ನನಗೆ ಒಳ್ಳೆಯ ವರ ಹುಡುಕಬೇಕೆಂದು ಮತ್ತು ಆದಷ್ಟು ಮದುವೆ ಬೇಗನೆ ಮಾಡಬೇಕೆಂದು ಅಂದುಕೊಂಡರು. ನಾನು ಪ್ರತಿ 2-3 ದಿನಗಳಿಗೊಮ್ಮೆ ನನ್ನ ಗೆಳೆಯ ಮತ್ತು ಗೆಳತಿಯರೊಂದಿಗೆ ಔಟಿಂಗ್ಗೆ ತೆರಳುತ್ತಿದ್ದೆನು. ಒಂದು ಮಧ್ಯಾಹ್ನ ಗೆಳೆಯರೆಲ್ಲ ಸೇರಿ ಒಂದು ಹೋಟೆಲ್ನಲ್ಲಿ ಊಟ ಮಾಡುತ್ತಾ ಕುಳಿತಿದ್ದೆವು. ಸಡನ್ನಾಗಿ ಒಬ್ಬ ವೇಟರ್ ಬಂದು ನನ್ನ ಟೇಬಲ್ ಮೇಲೆ ಹೂಗುಚ್ಚೊಂದು ಇಟ್ಟು ಹೊರಡುತ್ತಾನೆ. ಅಷ್ಟೇ ಅಲ್ಲದೆ ಅವನು, ಯಾರೋ ನಿಮಗಾಗಿ ಈ ಹೂಗುಚ್ಚನ್ನು ಕಳಿಸಿದ್ದಾರೆ. ನಾನು ತುಂಬ ಗಾಬರಿಯಾದೆ. ನನಗಾಗಿ ಈ ಹೂಗುಚ್ಚನ್ನು ಯಾರು ಕಳಿಸಿದ್ದಾರೆ ಎಂದು ಯೋಚಿಸತೊಡಗಿದೆ. ಅಷ್ಟಾಗಿ ದಿನ ಇದೇ ರೀತಿ ಆಗತೊಡಗಿತು. ನಾವು 2-3 ದಿನಗಳಿಗೊಮ್ಮೆ ಔಟಿಂಗ್ ಬಂದಾಗ ಇದೇ ರೀತಿ ಹೂಗುಚ್ಛಗಳು ಬರತೊಡಗಿದವು. ಅಷ್ಟಾಗಿ ಅದರ ಬಗ್ಗೆ ನಾನು ಗಮನ ಹರಿಸೋದೇ ಬಿಟ್ಟು ಬಿಟ್ಟೆ. ನಾವು ಯಾವಾಗ ಔಟಿಂಗ್ ಬರಲಿ, ಹೊರಗಡೆ ಬರಲಿ, ಊಟಕ್ಕೆ ಬರಲಿ, ಯಾವ ಔಟಿಂಗ್ ಸೈಡ್ಗೆ ಹೋದಾಗೂ ಕೂಡ ಇದೇ ರೀತಿಯ ಹೂಗುಚ್ಛಗಳು ಬರತೊಡಗಿದವು. ಇದು ನನಗೆ ಒಂದು ರೀತಿಯ ಹವ್ಯಾಸವಾಗಿ ಹೋಯಿತು. ಅಷ್ಟಕ್ಕೂ ನಾನು ಯೋಚಿಸಿದೆ, ಯಾರಿವರು ನನಗೆ ಹೂಗಳ ರಾಶಿಯನ್ನೇ ಕಳಿಸುತ್ತಿದ್ದಾರೆ, ಅವರನ್ನು ನಾನು ನೋಡಲೇಬೇಕು, ನೋಡು ಅವರು ಹೇಗಿದ್ದಾರೆ, ಯಾಕೆ ನನಗೆ ಹೂಗುಚ್ಚು ಕಳಿಸುತ್ತಿದ್ದಾರೆ ಎಂದು ನೋಡುವ ಕುತೂಹಲ ತುಂಬ ಅಂದರೆ ತುಂಬ ಜಾಸ್ತಿ ಆಯಿತು. ಒಂದು ದಿನ ನಾನು ಗ್ಯಾಲರಿಯಲ್ಲಿ ನಿಂತುಕೊಂಡಿದ್ದೆ. ಆಗ ನನ್ನ ದೃಷ್ಟಿ ಅಲ್ಲಿರುವ ಅನಾಮಿಕ ವ್ಯಕ್ತಿಯತ್ತ ಹೊರಳಿತು. ಅವನು ಕಪ್ಪು ಬಣ್ಣದ ಶರ್ಟನ್ನು ಧರಿಸಿದ್ದ ಮತ್ತು ಅವನು ಹೂಗುಚ್ಚನ್ನು ಕಿಟಕಿಯೊಳಗೆ ಎಸೆದು ಮತ್ತು ಅವನು ಹೊರಟು ಹೋದ. ನಾನು ಅವನ ತಡೆಯಲು ಕೋಣೆ ಕಡೆ ಹೊರಟೆ. ಅದಾಗಿ ಅವನು ಹೊರಟು ಹೋಗಿದ್ದ. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು. ಯಾರಿರಬಹುದು ಎಂದು ನಾನು ಯೋಚಿಸಿ ಅವನ ಹುಡುಕಬೇಕೆಂದು ತಯಾರಾದೆ. ಅಷ್ಟಕ್ಕೆ ಅವನ್ಯಾರು, ನನಗೆ ಡೈಲಿ ಹೂಗಳ ಗುಚ್ಛವನ್ನು ಹೇಗೆ ಕೊಡುತ್ತಾನೆ, ಏಕೆ ಕೊಟ್ಟು ಬಿಟ್ಟು ಹೋಗುತ್ತಾನೆ ಎಂದು ಅವನನ್ನು ನೋಡೇ ನೋಡುತ್ತಿದ್ದೆ. ಸ್ವಲ್ಪರಲ್ಲಿ ಮಿಸ್ ಆಗಿಬಿಟ್ಟ. ಮಿಸ್ ಆಗಿದ್ದವನು ನಾನು ನೋಡಿದ್ದರೆ ಚೆನ್ನಾಗಿರತ್ತೆಂದು ಅಂದುಕೊಂಡೆ. ಅವನನ್ನು ನೋಡದೇ ಇರೋದಕ್ಕೆ ನನಗೆ ತುಂಬ ಸಂಕಟವಾಯಿತು. ಅದಾಗಿ ಮರುದಿನ ಅತ್ತಿಗೆ ನನ್ನನ್ನು ಕರೆದುಕೊಂಡು, ನೀನು ಎಲ್ಲೂ ಹೊರಗಡೆ ಹೋಗಬೇಡ, ಏಕೆಂದರೆ ನಿನ್ನನ್ನು ನೋಡಲು ಹುಡುಗ ಬರುತ್ತಿದ್ದಾನೆ ಎಂದು ಹೇಳಿ ವರನ ಕಡೆಯವರು ಬಂದರು. ಅಷ್ಟರಲ್ಲಿ ಮದುವೆ ಮಾಡಿಕೊಳ್ಳಲು ನಿನ್ನನ್ನು ಉತ್ಸುಕರಾಗಿದ್ದಾರೆ, ಅಷ್ಟಾಗಿ ನಿನ್ನನ್ನು ತುಂಬ ಮನಸಾರೆ ಒಪ್ಪಿಕೊಂಡಿದ್ದಾರೆ. ಅಷ್ಟಾಗಿ ಅವರು ಕೇಳಿದರು, ಹುಡುಗನ ಕಡೆಯವರು, ನಿಮ್ಮ ಮನೆ ಹುಡುಗಿ ನನಗೆ ತುಂಬ ಇಷ್ಟ ಆಗಿದ್ದು ಆದಷ್ಟು ಬೇಗ ನಮ್ಮ ಮನೆ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತೇವೆ ಎಂದರು. ನನ್ನ ದೃಷ್ಟಿಕೋನ ಆ ಹುಡುಗ ಯಾರು ಎನ್ನುವುದರಲ್ಲೇ ಇತ್ತು. ಆದರೆ ನನಗೆ ಒಂದು ಸ್ವಲ್ಪನೂ ಇಷ್ಟ ಆಗಿರಲಿಲ್ಲ. ಇವರ್ಯಾರು ಗೊತ್ತಿಲ್ಲ, ನನಗೆ ಡೈಲಿ ಹೂಗುಚ್ಚು ಕೊಡುವವರು ಸಿಕ್ಕಿದ್ದರೆ ಚೆನ್ನಾಗಿರತ್ತೆಂದು ನಾನು ಮನಸ್ಸಲ್ಲೇ ಅಂದುಕೊಳ್ಳಲು ಪ್ರಾರಂಭಿಸಿದೆ. ಏಕೆಂದರೆ ನನಗೆ ಅವರು ಕಳಿಸುವ ಹೂಗುಚ್ಚು ಏಕೆ ಕಳಿಸುತ್ತಿದ್ದಾರೆ ಎಂದು ತಿಳಿಯುವ ಕುತೂಹಲ ಕೂಡ ತುಂಬ ಅಂದರೆ ತುಂಬ ಜಾಸ್ತಿ ಇತ್ತು. ನೋಡಬೇಕೆನ್ನುವ ಕಾತುರದಿಂದ ಈ ಮದುವೆ ನನಗೆ ಇಷ್ಟವಾಗಲಿಲ್ಲ. ಆದರೆ ನನ್ನ ಮದುವೆಗೆ ಫಿಕ್ಸ್ ಆದಾಗಿನಿಂದ ಹೂಗುಚ್ಛಗಳು ಬರುವುದು ನಿಂತಿತ್ತು. ಅಂದರೆ ನನಗೆ ಮದುವೆ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಆದರೂ ನನ್ನಣ್ಣ ಅತ್ತಿಗೆಯಗೋಸ್ಕರ ನನ್ನನ್ನು ಅಷ್ಟೊಂದು ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ, ಅವರ ಮಾತನ್ನು ಧಿಕ್ಕರಿಸಬಾರದು ಎನ್ನುವ ಕಾರಣದಿಂದ ನಾನು ಮದುವೆಗೆ ಒಪ್ಪಿಕೊಂಡೆ. ಮದುವೆಗೆ ಒಪ್ಪಿಕೊಂಡ ದಿನದಿಂದ ನನಗೆ ಹೂಗುಚ್ಛಗಳು ಸಂಪೂರ್ಣವಾಗಿ ಬರಲು ನಿಂತಿತು. ಮೊದಮೊದಲು ನಾನು ಉದಾಸೀನಳಾಗಿದ್ದೆ. ನಂತರ ನನ್ನ ಗಮನವೆಲ್ಲ ಮದುವೆ ತಯಾರಿ ಹತ್ತಿರ ಹರಿಯಿತು. ಅತ್ತಿಗೆ ನನ್ನ ಮದುವೆಯನ್ನು ಅರ್ಜೆಂಟಾಗಿ ಮಾಡುವ ತರಾತುರಿಯಲ್ಲಿ ಇದ್ದರು. ಹಾಗೆ ಹುಡುಗ ವಿಶಾಲ್ ಮತ್ತು ನಾನು ಮುಖಾಮುಖಿಯಾಗಿ ಹಲವು ಬಾರಿ ಭೇಟಿಯಾಗಿದ್ದೆವು. ಆದರೆ ವಿಶಾಲ್ ಗುಣಗಳನ್ನು ನೋಟಿಸ್ ಮಾಡಿದಾಗ ಅವನಿಗೆ ಜಾಸ್ತಿ ಜೋಕ್ ಮಾಡೋದಾಗಲಿ ಇಷ್ಟವಾಗುತ್ತಿರಲಿಲ್ಲ ಮತ್ತು ಅವನಿಗೆ ಜಾಸ್ತಿ ಮಾತಾಡೋದು ಕೂಡ ಇಷ್ಟವಾಗುತ್ತಿರಲಿಲ್ಲ. ಯಾರೊಟ್ಟಿಗೇನೂ ಅವನು ಬೆರೆಯುತ್ತಿರಲಿಲ್ಲ. ಸದಾ ಒಬ್ಬಂಟಿಯಾಗಿ ಇರುತ್ತಿದ್ದ. ಇದ್ಯಾವುದೂ ಇರಲಿಲ್ಲ. ಸಿಂಪಲಾಗಿ ಸೀದಾ ಸೀದಾ ಹಾಗೆ ತನ್ನಷ್ಟಕ್ಕೆ ತಾನು ಇರುವಂತಹ ಗುಣಗಳನ್ನು ಹೊಂದಿದ್ದನು. ಇದರ ಬಗ್ಗೆ ನಾನು ನನ್ನ ಅಣ್ಣನ ಅತ್ತಿಗೆ ಹತ್ತಿರ ಹೇಳಿದಾಗ, ಅತ್ತಿಗೆ ಕೇಳಿದಾಗ, ಇದೇನು ದೊಡ್ಡ ವಿಷಯವೇನಲ್ಲ ಬಿಡು ಎಂದು, ಎಲ್ಲ ಹುಡುಗರು ಮದುವೆಯ ಮುಂಚೆ ನಾಚಿಕೆ ಸ್ವಭಾವವನ್ನು ಹೊಂದಿರ್ತಾರೆ. ನನ್ನ ನೋಡು, ಮೊದಲು ನಿಮ್ಮಣ್ಣ ಹೇಗೆ ಇದ್ದರು, ಇವಾಗ ನನ್ನ ಹಿಂದೆ ಹಿಂದೆ ಸುತ್ತಾಡುತ್ತಿರ್ತಾರೆ, ಎಲ್ಲ ಬದಲಾಗುತ್ತದೆ ಎಂದು ಹೇಳಿದಾಗ ಅತ್ತಿಗೆ ಮಾತು ನನಗೆ ಸ್ವಲ್ಪ ಸಮಾಧಾನ ತಂದಿತ್ತು. ಮುಂದೆ ಮದುವೆ ಆಯಿತು. ಒಬ್ಬ ಮೈದುನ, ಅತ್ತೆ, ಮಾವ ಎಲ್ಲ ಹೊಸದಾಗಿತ್ತು. ಹೊಸತರಲ್ಲಿ ಎಲ್ಲ ಚೆನ್ನಾಗಿತ್ತು. ವಿಶಾಲ್ನ ಕೆಲವು ನಡವಳಿಕೆಗಳು ನನಗೆ ವಿಚಿತ್ರವೆನಿಸತೊಡಗಿದವು. ಅವನು ತುಂಬ ವಾಸನೆಯುಳ್ಳ ಪರ್ಫ್ಯೂಮನ್ನು ಬಳಸುತ್ತಿದ್ದ. ಆದರೆ ನನಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಆದರೆ ನಾನು ಹೇಳುವ ಸ್ಥಿತಿಯಲ್ಲಿರಲಿಲ್ಲ, ಏಕೆಂದರೆ ಹೊಸದಾಗಿ ಮದುವೆಯಾದ್ದರಿಂದ ಸುಮ್ಮನೆ ಇದ್ದೆ. ಮದುವೆಯ ಮೊದಲ ರಾತ್ರಿ ನಾನು ತಯಾರಾಗಿದ್ದೆ. ಅಷ್ಟೇ ತಯಾರಾಗಿ ಬಂದು ಮತ್ತೆ ಹಾಗೆ ಮಲಗಿ ತಯಾರಾಗಿದ್ದೆ. ನಾನು ಚೆನ್ನಾಗಿ ತಯಾರಾಗಿ ಬಂದ ಹಾಗೆ ವಿಶಾಲ್ ಕೂಡ ತುಂಬ ಚೆನ್ನಾಗಿ ತಯಾರಾಗಿ ಬಂದಿದ್ದರು. ಅಷ್ಟರಲ್ಲಿ ನಾನು ಮಲಗಿಬಿಟ್ಟೆ. ಬೆಳಗ್ಗೆ ಎದ್ದಾಗ ನನಗೆ ನಾಚಿಕೆ ಆಯಿತು. ಆಗ ವಿಶಾಲ್, ಪರವಾಗಿಲ್ಲ, ನಿಮಗೆ ಸುಸ್ತಾಗಿ ನಿದ್ದೆ ಬರ್ತಿರಬಹುದು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ಬಗ್ಗೆ ನನಗೆ ಒಳ್ಳೆಯ ಭಾವನೆ ಬಂದಿತು. ಮೊದಲ ದಿನ ಮನೆಗೆ ಬಹಳ ನೆಂಟರು ಬಂದಿದ್ದರು. ಅವರ ಜೊತೆ ಮಾತನಾಡುವುದು, ಹೇಳುವುದು, ಕುಳಿತುಕೊಳ್ಳುವುದರಿಂದ ನನಗೆ ತುಂಬ ಸುಸ್ತಾಗಿತ್ತು. ನನಗೆ ಸೊಂಟ ನೋವು ಇದ್ದ ಕಾರಣ ನಾನು ರೂಮಿಗೆ ಬಂದೆ. ಬಂದ ಅವಳೆ ಅಂಗಾತ ಮಲಗಿದ್ದವಳಿಗೆ ನಿದ್ದೆ ಹತ್ತಿಬಿಟ್ಟಿತು. ಇವತ್ತು ಕೂಡ ನಾನು ಮಲಗಿಬಿಟ್ಟೆ. ಬೆಳಗ್ಗೆದ್ದು ವಿಶಾಲ್ ಕೋಪಿಸಿಕೊಂಡಿರಬಹುದು ಎಂದು ನನಗೆ ತುಂಬ ಅಂದರೆ ತುಂಬ ಹೆದರಿಕೆ ಆಯಿತು. ಒಂದು ವೇಳೆ ಅವರು ಸಿಟ್ಟು ಬಂದಿದ್ದರೂ ಬರದಂತೆ ನನ್ನ ಜೊತೆ ಅವನು ನಗು ನಗುತ್ತಾ ಇದ್ದ. ಅಷ್ಟಲ್ಲದೆ ಮತ್ತೊಂದು ದಿನ ಅವರು ಮದುಮಗನ ರೀತಿಯಲ್ಲಿ ತಯಾರಾಗಿ ಕೋಣೆಯೊಳಗೆ ಬಂದು ಸುಂದರವಾಗಿ ತಯಾರಾಗಿದ್ದ ವಿಶಾಲ್ ನನಗೆ ತುಂಬಾ ಖುಷಿಯಾಯಿತು. ಮದುಮಗನ ರೀತಿಯಲ್ಲಿ ರೆಡಿಯಾಗಿದ್ದು ನನಗೆ ತುಂಬ ಖುಷಿ ಕೊಟ್ಟಿತು. ಅವರ ಪರ್ಫ್ಯೂಮ್ನ ವಾಸನೆ ಮೂಗಿಗೆ ಜೋರಾಗಿ ಮತ್ತೆ ಬಡಿಯತೊಡಗಿತು. ಅವರು ನನ್ನ ಜೊತೆ ಮಾತನಾಡುತ್ತಾ, ನೀನು ಸುಂದರವಾಗಿ ಕಾಣುತ್ತಿದ್ದೀಯಾ. ನನ್ನ ಮನಸ್ಸಲ್ಲಿ ಒಂದು ಸ್ವಲ್ಪ ನಾಚಿಕೆ ಸ್ವಭಾವ ಶುರುವಾಯಿತು.
ಇದುವರೆಗೂ ವಿಶಾಲ್ ಅವರ ಮುಖವನ್ನು ನನಗೆ ತೋರಿಸಿ ಇರಲಿಲ್ಲ. ನಾಚಿಕೆ ಬಿಟ್ಟು ಇಬ್ಬರು ಮಾತನಾಡಲು ಮಾತು ಕುಳಿತಿದ್ದೆವು. ಅಷ್ಟರಲ್ಲಿ ನನ್ನ ಕಣ್ಣಿಗೆ ಜಂಪರು ಹತ್ತಿದ ಹಾಗೆ ಆಯಿತು. ನನಗೆ ಗೊತ್ತೇ ಆಗಲಿಲ್ಲ ಯಾಕೆ ಅಂತ. ತಂತಾನೆ ನನಗೆ ಸಡನ್ ಆಗಿ ನಿದ್ದೆ ಹತ್ತಿಬಿಟ್ಟಿತು. ನಾರ್ಮಲ್ ಆಗಿ ಮಾತನಾಡುತ್ತಿದ್ದೆವು. ಕೆಲವು ದಿನಗಳ ಹಿಂದಿನ ಮಾತಾಗಿದ್ದು, ಯಾವಾಗ ಅವರು ಹಳ್ಳಿಯಿಂದ ವಾಪಸ್ ಬಂದರೂ ಅವರ ಪರ್ಫ್ಯೂಮ್ನ ವಾಸನೆ ನನ್ನ ಮೂಗಿಗೆ ಬಡಿಯತೊಡಗಿತ್ತು. ಮತ್ತೆ ಜಂಪರು ಹತ್ತಿತ್ತು. ರಾತ್ರಿ ಊಟ ಆದ ಮೇಲೆ ಮಲಗಲು ಶುರು ಮಾಡಿದೆ. ಎಚ್ಚರವಾಗಿ ಕಣ್ಣುಗಳು ತೆರೆದುಕೊಂಡು ನಾನು ವಿಶಾಲ್ನನ್ನು ಕರೆದು ನನಗೆ ಆಶ್ಚರ್ಯ ಕಾದಿತ್ತು. ಸುತ್ತಲೂ ನನ್ನ ಕಣ್ಣುಗಳು ವಿಶಾಲ್ಗಾಗಿ ಹುಡುಕುತ್ತಿದ್ದವು. ವಿಶಾಲ್ ಅಲ್ಲಲ್ಲಿ ನಾಪತ್ತೆಯಾಗಿದ್ದರು. ನಾನು ಪ್ರಯಾಸಪಟ್ಟು ಎದ್ದು ಮತ್ತು ಇಡೀ ರೂಮನ್ನು ಚೆಕ್ಕು ಮಾಡಿದೆ. ವಿಶಾಲ್ ಅವರು ಪತ್ತೆ ಇರಲಿಲ್ಲ. ಬಾತ್ರೂಮಲ್ಲಿ ಹೋಗಿ ಚೆಕ್ಕು ಮಾಡಿದರೆ ಅಲ್ಲಿಯೂ ಇರಲಿಲ್ಲ. ಮತ್ತು ಬೆಡ್ ಮೇಲೆ ಬಂದು ಮಲಗಿದೆ. ಇಡೀ ರಾತ್ರಿ ವಿಶಾಲ್ಗಾಗಿ ಕಾಯ್ದೆ. ಬೆಳಗ್ಗೆ ತಿಂಡಿ ಟೇಬಲ್ ಮೇಲೆ ವಿಶಾಲ್ ನೋಡಿ ಚಕಿತಳಾಗಿ ನಾನು ಕೇಳಿದೆ, ನೀವು ಎಲ್ಲಿದ್ರಿ? ಅವರು ಹೇಳಿದರು, ನೀನಂತೂ ಬೇಗ ಮಲಗಿದೆ, ನನಗೆ ನಿದ್ದೆ ಬರಲಿಲ್ಲ, ಹಾಗಾಗಿ ನಾನು ಇಡೀ ರಾತ್ರಿ ಹಾಲಲ್ಲಿ ಕುಳಿತಿದ್ದೆ. ನನಗೆ ನನ್ನಷ್ಟಕ್ಕೆ ನಾಚಿಕೆ ಎಂದು ತಲೆ ತಗ್ಗಿಸುವಂತಾಯಿತು. ನನ್ನ ಧರ್ಮ ಆದರೆ ಪ್ರತಿದಿನ ರಾತ್ರಿ 8 ಗಂಟೆಗೆ ನಾನು ಮಲಗಿ ಬಿಡುತ್ತಿದ್ದೆ. ಯಾಕೆ ಗೊತ್ತಿಲ್ಲ, ಮದುವೆಯಾದ ನಂತರ ಇಷ್ಟು ಬೇಗ ಏಕೆ ನಿದ್ದೆ ಬರುತ್ತಿದೆ ಎಂದು ಅರ್ಥವಾಗುತ್ತಿಲ್ಲ. ನಮ್ಮ ಮನೆಯಲ್ಲಿ 2-3 ಗಂಟೆ ಮಾತ್ರ ಮಲಗಿದ್ದೆ, ಏನೂ ಗೊತ್ತಿಲ್ಲ. ವಿಶಾಲ್ ಮನೆಯಲ್ಲಿ ಮಲಗಿದ್ದೆ ತಡ ಗಾಢ ನಿದ್ರೆ ಬರುತ್ತದೆ. ಆದರೆ ವಿಶಾಲ್ ಮುಖದಲ್ಲಿ ಯಾವ ಬೇಜಾರು ಲಕ್ಷಣಗಳು ಕಂಡು ಬರುತ್ತಿರಲಿಲ್ಲ. ಆದರೆ ನಾನು ಅವರ ದೃಷ್ಟಿಕೋನಗಳನ್ನು ತಿಳಿದುಕೊಂಡಿದ್ದೆ. ಮತ್ತೆ ಮಾರನೇ ದಿನ ನಾನು ರಾತ್ರಿಯೆಲ್ಲ ಎಚ್ಚರವಾಗಿರುವ ಸಲುವಾಗಿ ಹಗಲೆಲ್ಲ ಮಲಗಿ ನನ್ನ ನಿದ್ರೆ ಪೂರ್ಣಗೊಳಿಸಿದೆ. ಸಂಜೆ ಆಗುತ್ತಲೇ ನಾನು ವಿಶಾಲ್ ಬರುವಿಕೆಗಾಗಿ ಕಾದು ಕುಳಿತಿದ್ದೆ. ಹಾಗೆ ಅವನು ಬರುತ್ತಿದ್ದ ವೇಳೆ ಸಮೀಪಿಸಿದಂತೆ ನಾನು ಕೂಡ ತಯಾರಾಗಲು ಶುರುವಿಟ್ಟುಕೊಂಡೆ. ತಕ್ಷಣ ಅವರ ಬ್ಯಾಗನ್ನು ತೆಗೆದು ಕೈಯಿಂದ ತೆಗೆದುಕೊಂಡು ಮತ್ತು ನಸುನಕ್ಕು ಅವರನ್ನು ನೋಡತೊಡಗಿದೆ. ಆದರೆ ಅವರು ನೀನು ತುಂಬ ಸುಂದರವಾಗಿದ್ದಿ ಎಂದು ಹೊಗಳಬಹುದೆಂದು ನಾನು ಅಂದುಕೊಂಡೆ. ಆದರೆ ಅವರು ನನ್ನ ಕಡೆ ಸರಿಯಾಗಿ ದೃಷ್ಟಿ ಹರಿಸಲಿಲ್ಲ. ಆದರೆ ನಾನೇ ಅವರ ಹತ್ತಿರ ಹೋದೆ. ಆದರೆ ಇದೇನು ಆಶ್ಚರ್ಯ, ಅವರ ಪರ್ಫ್ಯೂಮ್ನಿಂದ ನನಗೆ ಗುಂಗಾದಂತೆ ಅನಿಸಿತು. ವಿಶಾಲ್ ಪರ್ಫ್ಯೂಮ್ ಜೋರಾಗಿ ಮೂಗಿಗೆ ಬಡಿಯತೊಡಗಿತು. ಎಷ್ಟು ಜೋರಾಗಿ ಎಂದರೆ ಕೆಲವೇ ನಿಮಿಷ ತಲೆ ತಿರುಗತೊಡಗಿತು. ಮತ್ತೆ ನಾನು ನಿದ್ರೆಗೆ ಜಾರಿಬಿಟ್ಟೆ. ಏನಾಯಿತು ನನಗೆ ಗೊತ್ತಾಗಲಿಲ್ಲ. ಬೆಳಗ್ಗೆ ಎದ್ದಾಗ ನನ್ನ ತಲೆ ತುಂಬ ಭಾರವಾಗಿತ್ತು. ಅಚಾನಕ್ಕಾಗಿ ನನ್ನ ದೃಷ್ಟಿ ನನ್ನ ಕೈ ಮತ್ತು ಪಾದಗಳ ಮೇಲೆ ಬಿತ್ತು. ನನ್ನ ಜೀವ ಹೋಗಿ ಮರಳಿ ಬಂದಂತಾಯಿತು. ನನ್ನ ಕೈ ಮತ್ತು ಪಾದಗಳ ಎರಡೂ ಊದಿಕೊಂಡಿದ್ದವು. ಏನಾಗುತ್ತಿದೆ ಎಂದು ನನಗೆ ಅರ್ಥವೇ ಆಗಲಿಲ್ಲ. ಯಾಕೆ ಈ ರೀತಿ ನನಗೆ ಗಾಢವಾದ ನಿದ್ದೆ ಬರುತ್ತಿದೆ ಎಂದು ಒಂದು ಸ್ವಲ್ಪವೂ ಕೂಡ ಅರ್ಥವಾಗದ ಸ್ಥಿತಿಯಲ್ಲಿ ನಾನು ಗಾಬರಿಯಾಗಿ ನಿಂತುಬಿಟ್ಟೆ. ಅಷ್ಟೇ ಅಲ್ಲದೆ ಏನಾಗುತ್ತಿದೆ ಇಲ್ಲಿ ಎಂದು ನನಗೆ ಗೊತ್ತಾಗಲೇ ಇಲ್ಲ. ವಿಶಾಲ್ ಕೋಣೆಯಲ್ಲಿ ಇರಲಿಲ್ಲ.
ಅವನು ತಿಂಡಿ ಟೇಬಲ್ ಮೇಲೆ ಕುಳಿತು ಅತ್ತೆ ಕೇಳಿದರು, ನಿನ್ನ ಕೈಗಳಿಗೆ ಏನಾಗಿದೆ? ನಾನು ಗಾಬರಿಯಿಂದ ಹೇಳಿದೆ, ಊದಿಕೊಂಡಿದೆ, ಏನಾಗಿದೆ ಅಂತ ಗೊತ್ತಿಲ್ಲ ಎಂದು ನಾನು ನನ್ನ ಅತ್ತೆಗೆ ಹೇಳಿದೆ. ಮತ್ತೆ ಅತ್ತೆ ಹೇಳಿದರು, ಊತ ಕಡಿಮೆ ಮಾಡಿಕೊಳ್ಳುವ ಕ್ರೀಮ್ ಹಚ್ಚಿಕೋ ಎಂದು ಪ್ರೀತಿಯಿಂದ ಹೇಳಿದರು. ಮತ್ತು ಸುಂದರತೆ ಕಡಿಮೆಯಾಗದಂತೆ ನೋಡಿಕೋ, ಗಂಡ ನಮ್ಮ ಕಂಟ್ರೋಲ್ನಲ್ಲಿ ಇರುತ್ತಾನೆ. ಅದೇ ರೀತಿ ಸ್ವಲ್ಪ ಹೊತ್ತಿನ ನಂತರ ಹೊರಗಡೆಯಿಂದ ವಿಶಾಲ್ ಬಂದರು. ನಾನು ಮಲಗಿದ್ದ ನಂತರ ಲಾನ್ಗೆ ಹೋಗಬೇಕು ಎಂದು ತಿಳಿಯಿತು. ಒಳ್ಳೆಯವರಾಗಿದ್ದರು, ಪತಿಯನ್ನು ಹೀಗೆ ಹಿಡಿತದಲ್ಲಿಟ್ಟುಕೊಳ್ಳಬೇಕೆಂದು ಹೇಳಿದರು. ಅಷ್ಟೇ ಅಲ್ಲದೆ ಹೆಸರಿಗಷ್ಟೇ ಗಂಡ ಹೆಂಡತಿ ನಾವು ಅಂತ ಅವರಿಗೆ ಹೇಗೆ ಹೇಳಲಿ? ಮದುವೆಯಾಗಿ ಒಂದು ತಿಂಗಳು ಆಗಿತ್ತು. ಇಲ್ಲಿಯವರೆಗೆ ವಿಶಾಲ್ ಅವರ ಅಂತರಾಳ ರಹಸ್ಯ ನನಗೆ ಅರ್ಥವಾಗಿರಲಿಲ್ಲ. ಅವರು ನನ್ನ ಜೊತೆ ಕೆಲವೊಮ್ಮೆ ಚೆನ್ನಾಗಿ ಇರುತ್ತಿದ್ದರು, ಇನ್ನು ಕೆಲವೊಮ್ಮೆ ನನಗೆ ಪರಿಚಯ ಇಲ್ಲ ಎನ್ನುವ ರೀತಿಯಲ್ಲಿ ಇರುತ್ತಿದ್ದರು. ಹಾಗೆ ಒಂದು ದಿನ ಮಂಗಳವಾರ ನನ್ನ ಕೋಣೆಯಲ್ಲಿ ಕುಳಿತುಕೊಂಡಿದ್ದೆ. ಅಚಾನಕ್ ವಿಶಾಲ್ ಕೋಣೆಗೆ ಬಂದರು. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನಿದ್ರೆಯನ್ನು ತಡೆದುಕೊಳ್ಳಲು ಆಗುತ್ತಿರಲಿಲ್ಲ. ಅವರು ಬಂದರೆ ಸಾಕು ಪರ್ಫ್ಯೂಮ್ ವಾಸನೆಯಿಂದ ನಿದ್ರೆ ಬರುತ್ತಿತ್ತು. ಮತ್ತೆ ನಿದ್ದೆಗೆ ಜಾರುತ್ತಿದ್ದೆ. ಮತ್ತೆ ಬೆಳಗ್ಗೆ ಎದ್ದು ನೋಡಿದರೆ ನನ್ನ ಕೈಕಾಲು ಊದಿಕೊಳ್ಳುತ್ತಿದ್ದವು. ಇದನ್ನೆಲ್ಲ ಅವಲೋಕಿಸಿದಾಗ ಪರ್ಫ್ಯೂಮ್ನಲ್ಲಿ ಏನೋ ಇದೆ. ನಾನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇರುವ ಎಲ್ಲ ವಸ್ತುಗಳನ್ನು ಮೂಸಿ ನೋಡಿದೆ. ಆದರೆ ವಿಶಾಲ್ ಹಾಕುವ ಥರ ಪರ್ಫ್ಯೂಮ್ ಅಲ್ಲಿ ಇರಲಿಲ್ಲ. ಇದರರ್ಥ ಅವರು ಹೊರಗಡೆಯಿಂದಲೇ ಪರ್ಫ್ಯೂಮ್ ಹಾಕಿಕೊಂಡು ಬರುತ್ತಿದ್ದರು. ವಿಶಾಲ್ ರಾತ್ರಿ ಮನೆಗೆ ಬಂದರು. ಅವರು ಫ್ರೆಶ್ ಆಗಿ ಬಾತ್ರೂಮ್ಗೆ ಹೋದಾಗ ಕದ್ದು ಮುಚ್ಚಿ ಅವರ ಬ್ಯಾಗನ್ನು ಚೆಕ್ ಮಾಡಿದಾಗ ಅವರ ಬ್ಯಾಗಲ್ಲಿ ಒಂದು ಪರ್ಫ್ಯೂಮ್ ಡಬ್ಬ ಇತ್ತು. ಅದನ್ನು ಮೂಸಿ ಪರಿಮಳವನ್ನು ನೋಡಿದಾಗ ಉಸಿರು ಬಂದು ನನಗೆ ಒಂದು ರೀತಿ ವಿಚಿತ್ರವಾಗಿ ಕಂಡಿತು. ಅವರು ಅವಸರದಲ್ಲಿ ಇರುವಂತೆ ಕಂಡರು. ನಾನು ಸುಮ್ಮನೆ ಕುಳಿತಿದ್ದೆ. ಅವರು ಬೇಗ ಬೇಗ ರೆಡಿಯಾಗಿ ಎಲ್ಲೇ ಹೋದರು. ಅವರು ಎಲ್ಲಿ ಹೋಗುತ್ತಾರೆ ಎಂದು ಕೇಳಲು ಕೂಡ ಇಚ್ಛಿಸಲಿಲ್ಲ. ನಾನು ಕೇಳಲು ಪ್ರಯತ್ನ ಪಟ್ಟೆ. ಗುರ್ರಂತ ಹೇಳಿದರು, ನಿನಗೆ ಏನಾಯಿತು? ನಿನ್ನ ಕೆಲಸ ನೋಡ್ಕೋ. ಸ್ವಲ್ಪ ಸಮಯದ ನಂತರ ಅತ್ತೆ ನನಗೆ ಹೇಳಿದರು, ವಿಶಾಲ್ ಎಲ್ಲಿ? ನನಗೆ ಗಾಬರಿ ಆಯಿತು. ಮತ್ತೆ ಅತ್ತೆಗೆ ನಾನು ಏನೂ ಹೇಳಲಿಲ್ಲ. ಅದಕ್ಕಾಗಿ ನಾನು ದೂರ ಹೇಳಿದೆ. ನನ್ನ ಪತಿ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ. ಅವರು ಹೆಚ್ಚಿನ ಅವಧಿ ನನ್ನೊಂದಿಗೆ ಕುಳಿತುಕೊಂಡು ಇರುತ್ತಿದ್ದರು. ಒಂದು ದಿನ ನಾನು ಪ್ರಯತ್ನ ಪಟ್ಟೆ, ಇಂದು ನಾನು ನಿದ್ರಿಸಲೇಬಾರದು ಎಂದು. ಆದರೂ ವಿಶಾಲ್ ಬಂದ ನಂತರ ಅವರ ಪರ್ಫ್ಯೂಮ್ ವಾಸನೆ ನನ್ನ ಮೂಗಿನ ಬಡಿಯತೊಡಗಿತು. ಒಂದು ದಿನ ನಾನು ಹೇಳೇ ಬಿಟ್ಟೆ, ಇಷ್ಟೊಂದು ಪ್ರಮಾಣದ ಪರ್ಫ್ಯೂಮ್ ಹಾಕಿಕೊಳ್ಳಬೇಡಿ, ಅದರಿಂದ ನನಗೆ ನಿದ್ರೆ ಬರುತ್ತಿದೆ ಎಂದು ಹೇಳಿದೆ. ಆದರೆ ವಿಶಾಲ್ ಸಿಟ್ಟು ಮಾಡಿಕೊಂಡು, ನನ್ನ ನಿದ್ರೆಗೆ ಪರ್ಫ್ಯೂಮ್ ಮೇಲೆ ಹಾಕಬೇಡ, ಸ್ವತಃ ನೀನು ಯಾವಾಗಲೂ ಮಲಗಿ ಇರ್ತೀಯ, ನನ್ನ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಗಂಡ ಕೆಲಸದಿಂದ ಬಂದ ನಂತರ ನಗು ನಗುತ್ತಾ ಹೆಂಡತಿ ಸ್ವಾಗತಿಸುತ್ತಾಳೆ, ನೀನು ಯಾವಾಗಲೂ ಮಲಗಿ ಇರ್ತೀಯ, ನಿನಗೆ ಹೇಗಿರಬೇಕೆಂದು ಗೊತ್ತಿಲ್ಲ, ಒಳ್ಳೆ ಹೆಂಡತಿ ಹೇಗಿರ್ತಾಳೆ ಎಂದು ಕೂಡ ನಿನಗೆ ಗೊತ್ತಿಲ್ಲ. ಅವರ ಮಾತು ಕೇಳಿ ನಾನು ಅತ್ತೆ ಬಿಟ್ಟೆ.
ನಾನು ಅವರ ಪರ್ಫ್ಯೂಮ್ ತಕ್ಷಣ ಎಚ್ಚರ ತಿಳಿದುಕೊಂಡಾಗ ಪರ್ಫ್ಯೂಮ್ನಿಂದಲೇ ನನಗೆ ನಿದ್ದೆ ಬರುತ್ತಿದೆ ಎಂದು ನನಗೆ ಈಗ ಗೊತ್ತಾಯಿತು. ನನಗೆ ಯೋಚನೆ ಬಂತು. ಆಗಲೇ ವಿಶಾಲ್ ಮನೆಗೆ ಬಂದರು. ಬಂದವರೇ ಬಾತ್ರೂಮ್ಗೆ ಹೋದರು. ಅಷ್ಟರಲ್ಲಿ ನಾನು ಅವರ ಬ್ಯಾಗ್ ಹುಡುಕಿದೆ. ಅಲ್ಲಿ ಪರ್ಫ್ಯೂಮ್ ಡಬ್ಬ ಕಾಣಿಸಿತು. ಈಗ ಏನು ಮಾಡೋದು ಅಂತ ಯೋಚಿಸುವಾಗಲೇ ನನಗೆ ನಿದ್ದೆ ಹತ್ತತೊಡಗಿತು. ಎದ್ದ ಮೇಲೆ ನಾನು ಕೇಳಿದೆ, ಈ ಪರ್ಫ್ಯೂಮ್ನಿಂದ ನನಗೆ ನಿದ್ದೆ ಬರ್ತಿದೆ ಎಂದು ಕೇಳಿದಾಗ ಅವರು, ದಿನಾಲೂ ನಾನು ಹಾಕಿಕೊಳ್ಳುತ್ತೇನೆ, ನನಗೆ ನಿದ್ದೆ ಬರುವುದಿಲ್ಲ, ನಿನಗೆ ಏಕೆ ಬರುತ್ತಿದೆ ಎಂದು ಕೇಳಿದರು. ಹಾಗೂ ನನ್ನಿಂದ ದೂರವಿರಲು ನೀನು ನಿದ್ದೆ ಮಾಡುತ್ತೀಯಾ ಎಂದು ನನ್ನನ್ನು ಆರೋಪ ಮಾಡಿದರು. ನಾನು ಅವರಿಗೆ ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಾನು ನಗು ನಗುತ್ತಾ ಸುಮ್ಮನೆ ಆದೆ. ನನಗೂ ತಿಳಿಯುತ್ತಿಲ್ಲ. ಇಂದು ದಿನ ನಾನು ಯೋಚಿಸಿದೆ, ನನಗೆ ಯಾಕೆ ಪರ್ಫ್ಯೂಮ್ನಿಂದ ನಿದ್ದೆ ಬರುತ್ತಿದೆ, ಆ ಪರ್ಸ್ನಲ್ಲಿ ಏನಿದೆ, ಆ ಮೂಸುವುದರಿಂದ ನನಗೆ ಏಕೆ ನಿದ್ದೆ ಬರುತ್ತದೆ, ಅದನ್ನು ಕಂಡು ಹಿಡಿಯಬೇಕೆಂದು ನಿರ್ಧರಿಸಿದೆ. ವಿಶಾಲ್ ಬರುವುದಕ್ಕಿಂತ ಮುಂಚೆ ತುಂಬ ಹತ್ತಿಯನ್ನು ಮೂಗಿನಲ್ಲಿ ಹಾಕಿಕೊಂಡು ನಿದ್ದೆ ಮಾಡುವ ರೀತಿಯಲ್ಲಿ ಮಲಗಿಕೊಂಡೆ. ವಿಶಾಲ್ಗೆ ಅನುಮಾನ ಬಾರದೆಂದು ಕಣ್ಣು ಮುಚ್ಚಿ ಮಲಗಿಕೊಂಡೆ. ಆಗ ವಿಶಾಲ್ ಮತ್ತೆ ಬ್ಯಾಗಿನಿಂದ ಪರ್ಫ್ಯೂಮ್ ತೆಗೆದು ಮತ್ತೆ ಮುಖಕ್ಕೆ ಸ್ಪ್ರೇ ಮಾಡಿದರು. ನಾನು ತತ್ತರಿಸಿ ಹೋದೆ. ವಿಶಾಲ್ ನನ್ನ ನಿದ್ದೆ ಹೋಗಲೆಂದೇ ನನ್ನ ಮುಖಕ್ಕೆ ಪರ್ಫ್ಯೂಮ್ ಹಾಕುತ್ತಾರಾ ದಿನಲೂ? ನನ್ನ ಮಲಗುತ್ತೇನೆ ಎಂದು ನನ್ನ ಮೇಲೆ ಆರೋಪ ಮಾಡುತ್ತಾರೆ. ನನ್ನ ಅದೃಷ್ಟ ಚೆನ್ನಾಗಿತ್ತು. ಪ್ರಭಾವ ನನ್ನ ಮೇಲೆ ಆಗಬಾರದೆಂದು ನಾನು ಮೂಗಿನಲ್ಲಿ ಹತ್ತಿಯನ್ನು ಹಾಕಿಕೊಂಡು ಮಲಗಿದ್ದೆ. ಉಸಿರನ್ನು ಹಿಡಿದಿಟ್ಟುಕೊಂಡಿದ್ದೆ. ಪರ್ಫ್ಯೂಮ್ನ ಸ್ಪ್ರೇ ಮಾಡಿದ ನಂತರ ವಿಶಾಲ್ ತನ್ನ ಬಾತ್ರೂಮ್ಗೆ ಸ್ನಾನ ಮಾಡಲಿಕ್ಕೆ ಹೋದರು. ನಂತರ ಅವರು ಲಾನ್ಗೆ ಹೋದಾಗ ನಾನು ಅವರನ್ನು ಹಿಂಬಾಲಿಸಿಕೊಂಡು ಹೋದೆ. ಅವರು ಯಾರೋ ಜೊತೆಯಲ್ಲಿ ಫೋನಲ್ಲಿ ಮಾತನಾಡ್ತಾ ಇದ್ರು. ನನಗೆ ತುಂಬಾ ಬೇಜಾರಾಯಿತು. ವಿಶಾಲ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನನ್ನಿಂದ ಅವರಿಗೆ ಏನು ತೊಂದರೆನಾ, ಅಥವಾ ನಾನು ಅವರಿಗೆ ಇಷ್ಟವಿಲ್ಲೇನೋ ಎಂದು ನನಗೆ ಅನುಮಾನ ಹುಟ್ಟತೊಡಗಿತು. ಅಷ್ಟರಲ್ಲಿ ನಾನು ಅವರ ಹಿಂದೆ ಹಿಂಬಾಲಿಸಿ ನೋಡಿದಾಗ ಲ್ಯಾಂಡ್ನಲ್ಲಿ ವಿಶಾಲ್ ಇನ್ನೊಬ್ಬರ ಜೊತೆ ಫೋನಲ್ಲಿ ಮಾತನಾಡ್ತಾ ನಿಂತಿದ್ರು. ನಾನು ಅದನ್ನು ಕೇಳಿಸಿಕೊಳ್ಳಲೆಂದು ಬಂದೆ. ಆದರೆ ನನಗೆ ಸರಿಯಾಗಿ ಕೇಳದಿದ್ದ ಕಾರಣ ನಾನು ರೂಮ್ಗೆ ಹೋಗಿ ಮಲಗಿಕೊಂಡೆ. ಅವರು ಯಾರದ ಜೊತೆ ಮಾತನಾಡುತ್ತಿರುವುದರಿಂದ ನನ್ನ ಮೇಲೆ ಪ್ರೀತಿ ಇಲ್ಲವೇನೋ ಎಂದುಕೊಂಡೆ. ಹಾಗೆ ಪ್ರೀತಿ ಮಾಡಬೇಕು, ವಿಶಾಲ್ ಜೊತೆ ಚೆನ್ನಾಗಿ ಇರಬೇಕು, ಅವರು ನನ್ನವರಾಗಿರಬೇಕೆಂದುಕೊಂಡು ಅವರಿಗೆ ಏನಾದರೂ ಗಿಫ್ಟ್ ತರಬೇಕೆಂದು ಮಾರ್ಕೆಟ್ಗೆ ಹೋದೆ. ಹಾಗೆ ಗಿಫ್ಟ್ ತೆಗೆದುಕೊಂಡು ಮಾರ್ಕೆಟಿಂದ ಮರಳುವಾಗ ವಿಶಾಲ್ ನನ್ನ ಕಣ್ಣಿಗೆ ಕಂಡರು. ಆದರೂ ಇರಲಿ ಎಂದು ನಾನು ಅಂದುಕೊಂಡೆ. ಅಷ್ಟರಲ್ಲದೆ ವಿಶಾಲ್ ಬರ್ತ್ಡೇ ಕೂಡ ಹತ್ತಿರ ಬರ್ತಾ ಇತ್ತು. ಹಾಗಾಗಿ ಗಿಫ್ಟ್ ಕೊಡಲೇಬೇಕು ಅಂದುಕೊಂಡು ಮತ್ತೊಂದು ಸಲ ಗಿಫ್ಟ್ಗೆ ಅಂಗಡಿಗೆ ಹೋದಾಗ ಏನು ತರಬೇಕೆಂದು ಯೋಚಿಸಿದೆ. ನನ್ನ ಪ್ರೀತಿ ಹೇಳಿಕೊಳ್ಳೋಣ ಎಂದುಕೊಂಡೆ. ಅಷ್ಟರಲ್ಲಿ ಗಿಫ್ಟ್ ತೆಗೆದುಕೊಂಡು ಬರುವಾಗ ಕಾರ್ನಲ್ಲಿ ರೋಡ್ನಲ್ಲಿ ನಿಂತಿತ್ತು. ನನಗೆ ಗಾಬರಿಯಾಯಿತು ವಿಶಾಲ್ನ ನೋಡಿ. ವಿಶಾಲ್ ಈ ಹೊತ್ತಿನಲ್ಲಿ ಆಫೀಸ್ನಲ್ಲಿ ಇರಬೇಕಾಗಿತ್ತು, ಆದರೆ ರೋಡಲ್ಲಿ ಯಾಕೆ ಇದ್ದಾರೆ ಎಂದು ನಾನು ನೋಡುವಾಗ ಅಷ್ಟರಲ್ಲಿ ಅಲ್ಲಿ ಒಂದು ಹೆಂಗಸು ಕೂಡ ಕಾಣಿಸಿಕೊಂಡರು. ನನಗೆ ತುಂಬಾ ಬೇಸರಾಯಿತು. ಹಾಗೆ ಅವರು ಕಾರು ಹತ್ತಿಕೊಂಡು ಡಿನ್ನರ್ಗೆ ಅಂತ ಬಂದು ಹೋಟೆಲ್ಗೆ ಹೋದರು. ಆಗ ನಾನು ಅವರನ್ನು ಫಾಲೋ ಮಾಡಿ ಹೋಗಿ ನೋಡಿದಾಗ ಇಬ್ಬರು ಒಟ್ಟಿಗೆ ಲಂಚ್ ಮಾಡ್ತಾ ಇದ್ರು. ನನಗೆ ತುಂಬಾ ಬೇಜಾರಾಯಿತು. ಅಷ್ಟೇ ಅಲ್ಲದೆ ಬೇಜಾರು ಮಾಡಿಕೊಂಡು ನಾನು ಮನೆಗೆ ಮರಳಿ ಬಂದೆ. ನಾನು ಮರಳಿ ಮನೆಗೆ ಬಂದು ರೂಮಿನಲ್ಲಿ ಕುಳಿತಿರುವಾಗ ನನ್ನ ಅತ್ತೆಯವರು ನನಗೆ ಮೊಮ್ಮಗನ ಯಾವಾಗ ಕೊಡ್ತೀಯಾ ಎಂದು ಅತಿಯಾದ ಆಸೆಯಿಂದ ನನ್ನನ್ನು ಕೇಳಿದರು. ಆವಾಗ ನನಗೆ ತುಂಬಾ ಗಾಬರಿ ಆಯಿತು. ಹಾಗೆಯೇ ನನಗೆ ಸ್ವಲ್ಪ ತಲೆ ಸುತ್ತು ಬಂದು ನೆಲದ ಮೇಲೆ ಬಿದ್ದಾಗ ನನಗೆ ಸುಸ್ತು ಆಗಿತ್ತು. ಹಾಗೂ ನನ್ನನ್ನು ವಿಶಾಲ್ 2 ದಿನಗಳಿಂದ ಹಾಸ್ಪಿಟ್ಲಲ್ಲೇ ಇರಿಸಿಕೊಂಡಿದ್ದಾರೆ ಎಂದು ನನಗೆ ಡಾಕ್ಟರ್ ನಗು ನಗುತ್ತಾ ಹೇಳಿದರು. ನಿನ್ನ ಗಂಡ 2 ದಿನಗಳಿಂದ ನಿನ್ನ ಜೊತೆಲೇ ಇದ್ದಾರೆ ಎಂದು. ಆವಾಗ ನನಗೆ ಅನಿಸಿತು, ಈ ಡಾಕ್ಟರ್ ಸಲುವಾಗಿ ವಿಶಾಲ್ ಇಲ್ಲಿರೋದು, ನನ್ನ ಸಲುವಾಗಿ ಅಲ್ಲ. ಅಷ್ಟು ಸುಂದರವಾಗಿದ್ದ ಡಾಕ್ಟರ್ ಹೆಂಗಸು, ಯಾರು ನೋಡಿದರೂ ಅವಳನ್ನು ಇಷ್ಟಪಡುವ ರೀತಿಯಲ್ಲಿ ಸುಂದರವಾದ ದೇಹ ಅವರದಾಗಿತ್ತು. ಅಷ್ಟು ಸುಂದರ ಚಕಚಕಿತವಾಗಿದ್ದ ಡಾಕ್ಟರ್ನ ನೋಡಿದರೆ ಎಲ್ಲರಿಗೂ ಇಷ್ಟವಾಗುತ್ತಿತ್ತು. ಅಂಥ ಸುಂದರತೆ ಅವಳಲ್ಲಿತ್ತು. ನನಗೆ ಹೊಟ್ಟೆ ಕಿಚ್ಚು ಆಗ್ತಾ ಇತ್ತು, ಎಷ್ಟು ಸುಂದರವಾಗಿದ್ದಾಳೆ, ಹಾಗಾಗಿ ವಿಶಾಲ್ ಇವಳ ಹಿಂದೆ ಬಿದ್ದಿರಬಹುದು ಎಂದು ನನಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಅಷ್ಟೇ ಅಲ್ಲದೆ ನನಗೆ ಹುಷಾರಿಲ್ಲದ ಕಾರಣ ನನ್ನ ಅಣ್ಣ ಮತ್ತು ಅತ್ತಿಗೆ ಬಂದು ಸ್ವಲ್ಪ ದಿನದ ಮಟ್ಟಿಗೆ ತವರು ಮನೆಗೆ ಕರೆದುಕೊಂಡು ಬಂದರು. ನಾನು ಹಾಗೆ ಮನೆಯಲ್ಲಿ ಕುಳಿತುಕೊಂಡು ವಿಚಾರ ಮಾಡ್ತಿರುವಾಗ ಬೀರುವಿನಲ್ಲಿರುವ ಬಟ್ಟೆಗಳು ತೆಗೆಯುವಾಗ ಹಳೆಯ ಹೂಗುಚ್ಚು ಕೆಳಗೆ ಬಿದ್ದಿತು. ನನಗೆ ತಟ್ಟಂತ ನೆನಪಾಯಿತು. ನನಗೆ ಮೊದಮೊದಲು ಹೂಗುಚ್ಚುಗಳ ರಾಶಿ ಬರ್ತಾ ಇತ್ತು, ಕೆಳಗೆ ಬಿತ್ತು. ಅದನ್ನು ನೆನಪು ಮಾಡಿಕೊಳ್ಳುತ್ತಿದ್ದೆ. ನಾನು ಮದುವೆ ಸುಮ್ಮನೆ ಆದೆ. ಹಾಗೆ ಇದ್ದರೆ ಹೂಗುಚ್ಚು ಕೊಡುವವರನ್ನು ಯಾರು ಎಂದು ಹುಡುಕಬಹುದಿತ್ತು, ಅವರನ್ನು ಮದುವೆ ಕೂಡ ಆಗಬಹುದಿತ್ತು, ನಾನು ಜೀವನದಲ್ಲಿ ಚೆನ್ನಾಗಿರಬಹುದಿತ್ತು ಎಂದು ನಾನು ಅಂದುಕೊಂಡೆ. ಅಷ್ಟರಲ್ಲಿ ನಾನು ಆಫೀಸ್ಗೆ ಹೋಗಿ ಬರುತ್ತೇನೆ ಎಂದು ಮನೆಯಲ್ಲಿ ಅತ್ತಿಗೆಗೆ ಹೇಳಿ ಹೊರಟೆ. ಅಲ್ಲಿ ಆಫೀಸ್ಗೆ ಬಂದು ನೋಡಿದಾಗ ವಿಶಾಲ್ ಕೂಡ ಆಫೀಸಲ್ಲಿ ಇರಲಿಲ್ಲ. ಮತ್ತು ನಾನು ಡಾಕ್ಟರ್ನ ಮೀಟ್ ಆಗಲಿ ಎಂದು ಅವರ ಕ್ಲಿನಿಕ್ಗೆ ಹೋದಾಗ ಅಲ್ಲಿ ರಿಸೆಪ್ಷನ್ ಕೂಡ ಹೇಳಿದರು, ಅವರು ಇಲ್ಲಿ ಇಲ್ಲ, ಹೋಟೆಲ್ಗೆ ಹೋಗಿದ್ದಾರೆ ಎಂದು ಹೇಳಿದಾಗ ನನಗೆ ಅಲ್ಲಿಯೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಯಿತು. ಹೋಗಿದ್ದಾರೆ ಎಂದು ನಾನು ಹತ್ತಿರದಲ್ಲಿರುವ ರೆಸ್ಟೋರೆಂಟ್ಗೆ ಹೋಗಿ ನೋಡಿದಾಗ ವಿಶಾಲ್ ಮತ್ತು ಆ ಹೆಂಗಸು ಕುಳಿತು ಡಿನ್ನರ್ ಮಾಡ್ತಿದ್ರು. ನಾನು ಹಾಗೆ ಸಿಟ್ಟು ಮಾಡಿಕೊಂಡು ಮನೆಗೆ ಬಂದೆ. ಬಂದು ನೋಡಿದಾಗ ಅತ್ತೆ ಮಾವ ಕುಳಿತಿದ್ರು. ಅವರು ನಾನು ಬಂದಿರುವುದನ್ನು ನೋಡಿ ತುಂಬಾ ಖುಷಿಪಟ್ಟರು. ಅಷ್ಟೇ ಅಲ್ಲದೆ ನಾನು ಬಂದಿರುವುದು ಹೇಳಬೇಡಿ ಅಂತ ನಾನು ರೂಮ್ಗೆ ಒಳಗೆ ಹೋದೆ. ಅಷ್ಟರಲ್ಲಿ ವಿಶಾಲ್ ಕೂಡ ಆಫೀಸ್ನಿಂದ ಬಂದರು. ಬಂದವರೇ ರೂಮಿಗೆ ಬಂದರು. ಅಷ್ಟರಲ್ಲಿ ನಾನು ಅವರ ಕಣ್ಣಿಗೆ ಕಾಣಿಸಲಿಲ್ಲ. ಮುಂದೆ ಬಂದು ನಿಂತೆ. ಅಷ್ಟರಲ್ಲಿ ನೀನು ಯಾವಾಗ ಬಂದೆ ಎಂದು ಹೇಳಲಿಲ್ಲವಲ್ಲ ಎಂದು ಅವಳನ್ನು ವಿಚಾರಿಸಿದಾಗ, ಇಲ್ಲ ನಾನು ಇವಾಗ ಬಂದೆ ಅಷ್ಟೇ ಅಂದು ಹೇಳಿದರು. ನೀನು ರೆಸ್ಟ್ ಮಾಡು ಎಂದು ಹೇಳಿದರು. ನೀವು ಯಾವಾಗಲೂ ನಾನು ಮಲಗಿದ್ದೇನೆ ಅಂತ ಹೇಳ್ತಾ ಇದ್ರಿ, ನಾನು ಇವಾಗ ಎದ್ದೇ ಇದ್ದೀನಿ ನೋಡಿ ಅಂತ ಹೇಳಿದರು. ಆವಾಗ ಇಲ್ಲ ನಿನಗೆ ಹುಷಾರಿಲ್ಲ, ರೆಸ್ಟ್ ಮಾಡು ಅಂತ ಹೇಳಿದರು. ಆವಾಗ ನಾನು ಇಲ್ಲ ಇಲ್ಲ ನನಗೆ ಹುಷಾರಾಗಿದೆ ಎಂದು ಹೇಳಿದೆ.
ನಾನು ಆರಾಮಾಗಿದ್ದೀನಿ, ಆದರೆ ನೀವು ಯಾಕೆ ಆ ಹೆಂಗಸಿನ ಜೊತೆ ತಿರುಗುತ್ತಿದ್ದೀರಾ ಎಂದು ಕೇಳಿದೆ. ಆಗ ಏನೂ ಇಲ್ಲ ಎಂದು ನನ್ನ ಗಂಡ ಫ್ರೆಶ್ ಆಗಿ ಬರುತ್ತೇನೆಂದು ರೂಮ್ಗೆ ಹೋದರು. ಆಗ ಅವಳು ಸಿಟ್ಟು ಮಾಡಿಕೊಂಡು ಬೀರುವಿನಲ್ಲಿರೋ ಬಟ್ಟೆಗಳನ್ನು ತೆಗೆದುಕೊಂಡು ತವರ ಮನೆಗೆ ಹೋಗುತ್ತಿದ್ದೇನೆ ಎಂದು ಹೇಳಿ ಬಟ್ಟೆಗಳನ್ನೆಲ್ಲ ಬ್ಯಾಗ್ನಲ್ಲಿ ತುಂಬಿಕೊಳ್ಳುವಾಗ ಒಂದು ಲಕೋಟೆ ಕೆಳಗೆ ಬಿತ್ತು. ಅಷ್ಟರಲ್ಲಿ ಆ ಲಕೋಟೆ ತೆಗೆದು ನೋಡಿದಾಗ ನನ್ನದೇ ರಿಪೋರ್ಟ್ ಇರಬಹುದೆಂದು ನಾನು ಅಂದುಕೊಂಡೆ. ಆದರೆ ಆ ರಿಪೋರ್ಟ್ ವಿಶಾಲ್ದಾಗಿತ್ತು. ವಿಶಾಲ್ಗೆ ಬ್ರೈನ್ ಟ್ಯೂಮರ್ ಕೂಡ ಇತ್ತು. ನನಗೆ ಅದನ್ನು ನೋಡಿ ತುಂಬ ಅಂದರೆ ತುಂಬ ಗಾಬರಿ ಆಯಿತು. ಆಗ ನಾನು ವಿಶಾಲ್ಗೆ ಮುಂದೆ ಹೋಗಿ ನಿಂತೆ. ನಿಂತುಕೊಂಡು ಆ ರೂಮಲ್ಲಿ ನೋಡಿದಾಗ ಆ ಸ್ಟಡಿ ರೂಮಲ್ಲಿ ಎಲ್ಲೆಂದರಲ್ಲಿ ನನ್ನ ಫೋಟೋಗಳೇ ಇದ್ದವು. ನನಗೆ ತುಂಬ ಗಾಬರಿ ಆಯಿತು. ಅಷ್ಟೇ ಅಲ್ಲದೆ ಪ್ರತಿ ಸಲ ಹೂಗುಚ್ಚು ಕೊಟ್ಟು ಫೋಟೋಸ್ಗಳನ್ನು ಅಲ್ಲಿಂದ ನನ್ನ ಪ್ರತಿಯೊಂದು ಫೋಟೋಸ್ಗಳನ್ನು ಅಂಟಿಸ್ತಾ ಇದ್ರು. ಅಷ್ಟರಲ್ಲಿ ನಾನು ವಿಶಾಲ್ಗೆ ಆ ರಿಪೋರ್ಟ್ನ ಅವರ ಕೈಗೆ ಕೊಟ್ಟೆ. ಹೌದು, ನನಗೆ ಬ್ರೈನ್ ಟ್ಯೂಮರ್ ಇದೆ ಎಂದು ಅವರು ಒಪ್ಪಿಕೊಂಡರು. ಇದು ನನಗೆ ಯಾಕೆ ಹೇಳಲಿಲ್ಲ ನೀವು ಎಂದು ನಾನು ಕೇಳತೊಡಗಿದೆ. ಅಷ್ಟರಲ್ಲಿ ಅವರು, ನೀವು ನನ್ನನ್ನು ಏನಕ್ಕೆ ಮದುವೆ ಆದ್ರಿ ಎಂದು ಕೇಳಿದಾಗ, ನಿನ್ನನ್ನು ನಾನು ತುಂಬ ಇಷ್ಟಪಡುತ್ತಿದ್ದೇನೆ, ನಿನಗೆ ಪ್ರತಿ ಸಲ ಹೂಗುಚ್ಚುವನ್ನು ಕೊಡುತ್ತಿದ್ದವನು ನಾನೇ. ಅಷ್ಟೇ ಅಲ್ಲದೆ ಪ್ರತಿ ಹೂಗುಚ್ಚು ಕೊಟ್ಟಾಗ ನಿಮ್ಮದೊಂದು ಫೋಟೋ ಕ್ಲಿಕ್ ಮಾಡಿಕೊಂಡು ನನ್ನ ಮನೆಗೆ ತಂದು ಗೋಡೆ ಮೇಲೆ ಅಂಟಿಸುತ್ತಿದ್ದೆ. ನನಗೆ ಬ್ರೈನ್ ಟ್ಯೂಮರ್ ಇದೆ, 2 ತಿಂಗಳಲ್ಲಿ ಹುಷಾರಾಗುತ್ತೇನೆ ಎಂದು ಡಾಕ್ಟರ್ ಹೇಳಿದರು. ಕಾರಣ ನಿಮ್ಮನ್ನು ಬಿಟ್ಟು ಕೊಡಲಾಗದೆ ನಿಮ್ಮನ್ನು ಮದುವೆಯಾದೆ. ಹಾಗಾಗಿ ನಾನು ನಿಮ್ಮಿಂದ ಈ ವಿಷಯ ಮುಚ್ಚಿ ಇಟ್ಟೆ ಅಷ್ಟೇ ಎಂದು ವಿಶಾಲ್ ಹೇಳತೊಡಗಿದರು. ಅಷ್ಟರಲ್ಲಿ ಅವಳಿಗೆ ಕೈ ಕಾಲು ನಡುಗಲು ಶುರುವಾಯಿತು. ನನಗೆ ಹೂಗುಚ್ಚು ಕೊಡುತ್ತಿರುವವನು ಇವನೇ ಎಂದು ನನಗೆ ಆಶ್ಚರ್ಯ ಕೂಡ ಆಗಿತ್ತು. ಅಲ್ಲದೆ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ ಕೂಡ ಅದೇ ಲೇಡಿ ಡಾಕ್ಟರ್ ಹತ್ರ. ನನಗೆ ಅವಳಿಗೆ ಯಾವುದೇ ರೀತಿಯ ಸಂಬಂಧವಿಲ್ಲ. ಅವಳಿಗೆ ಮದುವೆ ಆಗಿದೆ, ಅವಳಿಗೂ ಒಬ್ಬ ಗಂಡನಿದ್ದಾರೆ. ನೀನು ಆವಾಗ ಲಂಚ್ ಮಾಡುವಾಗ ಬಂದಾಗ ಅವರಿಗೆ ಗಂಡನಿಗೆ ಕೆಲಸವಿದ್ದ ಕಾರಣ 10 ನಿಮಿಷ ಬರುತ್ತೇನೆಂದು ಹೋಗಿದ್ದರು. ಅಷ್ಟರಲ್ಲೇ ನೀನು ನಮ್ಮಿಬ್ಬರನ್ನು ನೋಡಿ ಸಿಟ್ಟು ಮಾಡಿಕೊಂಡು ಬಂದಿದ್ದು ನನಗೆ ಗೊತ್ತು. ಆದರೂ ನಾನು ನಿನಗೆ ಏನೂ ಹೇಳಿಲ್ಲ, ಯಾಕೆಂದರೆ ನನಗೆ ಟ್ರೀಟ್ಮೆಂಟ್ ಮಾಡುವ ಡಾಕ್ಟರ್ ಅವರು, ಇವರ ಮೇಲೆ ಅನುಮಾನ ಪಟ್ಟು ಬಿಟ್ಟೆ ಅಲ್ಲ ಅಂತ. ನಮ್ಮ ಮನೆಯವರು ನಿಮ್ಮ ಮನೆಗೆ ಹೆಣ್ಣು ನೋಡಲು ಬಂದಾಗ ನಾನು ಟ್ರೀಟ್ಮೆಂಟ್ ತಗೊಳ್ತಿದ್ದ ಕಾರಣ ನೋಡೋಕ್ಕೆ ಬರಲಿಲ್ಲ, ನಾನು ಬರೋದಕ್ಕೆ ಆಗಿರಲಿಲ್ಲ ಎಂದು ಇವರು ಹೇಳಿಕೊಂಡರು. ಸರಿ ಎಂದು ಅವರಿಗೆ ಟ್ರೀಟ್ಮೆಂಟ್ ಶುರುವಾಯಿತು. ಅಷ್ಟರಲ್ಲಿ ಸರ್ಜರಿ ಕೂಡ ಆಯಿತು. ಸರ್ಜರಿ ಆಗಿ ಮನೆಗೆ ಕರೆದುಕೊಂಡು ಬಂದೆವು. ಅಷ್ಟೇ ಅಲ್ಲದೆ ಅವರು ಹುಷಾರಾಗುವುದಕ್ಕೆ 1, 2, 3 ತಿಂಗಳು ಕಾಲ ಬೇಕಾಯಿತು. ಅಷ್ಟೇ ಅಲ್ಲದೆ ಹುಷಾರಾದ ಮೇಲೆ ನಾವಿಬ್ಬರು ಜೀವನದಲ್ಲಿ ತುಂಬ ಖುಷಿಯಾಗಿದ್ದೇವೆ. ಅಷ್ಟೇ ಅಲ್ಲದೆ ನಮ್ಮೊಟ್ಟಿಗೆ ಅತ್ತೆ ಮಾವನು ಕೂಡ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ. 1 ವರ್ಷ ಕಳೆಯಿತು. ಅಷ್ಟರೊಳಗೆ ನಮಗೆ ಮುದ್ದಾದ ಮಗು ಕೂಡ ಆಯಿತು. ಸದ್ಯ ನಾವಿಬ್ಬರು, ವಿಶಾಲ್ ಮತ್ತು ನಾನು, ತುಂಬ ಅಂದರೆ ತುಂಬ ಖುಷಿಯಲ್ಲಿ ಜೀವನವನ್ನು ಸಾಗಿಸುತ್ತಿದ್ದೇವೆ, ಜೀವನವನ್ನು ನಡೆಸುತ್ತಿದ್ದೇವೆ.
ಸ್ನೇಹಿತರೆ, ಇದು ನನ್ನದೇ ಆದ ಜೀವನ ಕತೆ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಕಾತುರಳಾಗಿದ್ದೆ. ಅಷ್ಟೇ ಅಲ್ಲದೆ ಈ ವಿಡಿಯೋ ನಿಮಗೆ ನನ್ನ ಜೀವನದ ನಡೆದು ಬಂದ ದಾರಿಯನ್ನು ಹೇಳುತ್ತದೆ, ದಾರಿಯನ್ನು ತಿಳಿಸುತ್ತದೆ. ನಿಮಗೆ ಈ ನನ್ನ ಜೀವನದ ಕತೆ ಇಷ್ಟವಾಗಿದ್ದಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆಯೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಕೇಳಿದ್ದಕ್ಕಾಗಿ ತುಂಬ ಅಂದರೆ ತುಂಬ ಧನ್ಯವಾದಗಳು.